ಹಾಯ್ ಹಲೋ ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂತ. ಲಾಸ್ಟಿನ ಎಪಿಸೋಡಲ್ಲಿ ರೋಹಿಣಿ ಮತ್ತು ಮನೋಜ ಇಬ್ಬರು ಒಂದು ಪಾರ್ಟಿನ ಅರೇಂಜ್ ಮಾಡಿದ್ರು. ಅದರಲ್ಲೆಲ್ಲ ಮನೆಯವ್ರನ್ನ ಒಂದೊಂದು ಓನರ್ಗಳು, ಬಿಗ್ ಓನರ್ಗಳು ಅನ್ನೋ ಥರ ಬಿಹೇವ್ ಮಾಡ್ತಾರೆ. ಇಲ್ಲಿ ಪೂಜೆನ ಮತ್ತು ರೋಹಿಣಿ ಇಬ್ರು ಮೆಟ್ಲು ಇಟ್ಕೊಂಡು ಮಾತಾಡ್ತಾ ಬರ್ತಾರೆ. ಪೂಜೆ ಹೇಳ್ತಾರೆ, ಮನೆಯವ್ರನ್ನೆಲ್ಲ ನಾಟಕದ ಕಂಪ್ನಿಗಳು ಮಾಡ್ಕೊಬಿಟ್ಟಿದ್ದೀರಾ ಅಂತ. ಅದಕ್ಕೆ ರೋಹಿಣಿ ಹೇಳ್ತಾರೆ, ನನಗೆ ಈ ಪಾರ್ಟಿ ಎಷ್ಟು ಇಂಪಾರ್ಟೆಂಟು ಹಾಗೆ ಸೂರ್ಯನ ಫೋನು ಅಷ್ಟೇ ಇಂಪಾರ್ಟೆಂಟು. ಆ ಮೊಬೈಲ್ನ ಹೇಗೆ ತಗೊಳ್ಳೋದು ಅಂತ ಫಸ್ಟು ನೋಡ್ತಾ ಇರೋ ನೀನು ಅನ್ನೋ ಅಷ್ಟರಲ್ಲಿ ಮನೋಜ ಅಲ್ಲಿಗೆ ಬರ್ತಾನೆ. ರೋಹಿಣಿ, ನೀನು ಇಲ್ಲಿ ಏನು ಮಾಡ್ತಿದ್ಯಾ ಅಂತ. ಟೈಮ್ ಆಯ್ತು, ನಡೀರಿ ನಡೀರಿ, ಇಲ್ಲಿ ನಿಂತ್ಕೊಂಡು ಏನ್ ಮಾಡ್ತಿದ್ದೀರಾ ಅಂತಾರೆ. ಇಲ್ಲಿ ಬಂದಿದ ತಕ್ಷಣ ಸಕ್ಕರೆ ಹೇಳ್ಬಿಟ್ಟು ನೋಡ್ಬಿಟ್ಟು ಹೇಳ್ತಾಳೆ, ಅಯ್ಯೋ ಜೋಡಿ ಎಷ್ಟ್ ಚೆನ್ನಾಗಿದೆ, ಆ ಅಜಯ್ ದೇವ್ ಮತ್ತು ಈಗ ಕಾಜಲ್ ತರನೇ ಕಾಣ್ತಿದ್ದೀರಾ. ಅದಕ್ಕೆ ರೋಹಿಣಿ ಹೇಳ್ತಾಳೆ, ನೀವು ಚೆನ್ನಾಗ್ ಕಾಣ್ತಿದ್ದೀರಾ ಅತ್ತೆ ಅಂತ. ಹಳೆ ಕಾಲದ ಲಕ್ಷ್ಮಿ ಕಂಡಂಗ್ ಕಾಣ್ತಿದ್ದೀರಾ. ಅದಕ್ಕೆ ರಂಗನಾಥ್ ಹೇಳ್ತಾ, ಅವಳು ಲಕ್ಷ್ಮಿ ಆದ್ರೆ ನಾನು ರಾಜ್ಕುಮಾರೇ ಅಂತ. ಶ್ರುತಿನೂ ರವಿ ಬರ್ತಾರೆ. ಅವಾಗ ಸಕ್ಕರೆ ಹೇಳ್ತಾಳೆ, ಅಭಿಷೇಕ್ ಬಚ್ಚನು ಐಶ್ವರ್ಯ ರೈ ತರನೇ ಕಾಣಿಸ್ತಾ ಇದ್ದೀರಾ ಅಂತ. ಅದಕ್ಕೆ ರವಿ, ನೀನು ಚೆನ್ನಾಗ್ ಕಾಣ್ತಿದ್ಯಮ್ಮ ಅಂತ. ಅದಕ್ಕೆ ಶ್ರುತಿ ಕೇಳ್ತಾಳೆ, ರವಿ ಅವರು ಸೂರ್ಯ ಅವರು ಎಲ್ಲಿ ಕಾಣ್ತಾನೆ ಇಲ್ವಲ್ಲ ಅಂತ. ಅದ್ ಸಕ್ಕರೆ ಹೇಳ್ತಾಳೆ, ಇಲ್ಲೆಲ್ಲ ಬಂದವರೆಲ್ಲ ದೊಡ್ಡ ದೊಡ್ಡವರೆಲ್ಲ ಅವ್ರ ಮುಂದೆ ನಿಂತ್ಕೊಳಕ್ಕಾಗದೆ ಓಡೋಗ್ಬಿಟ್ಟಿರ್ಬೇಕು ಅಂತ. ಅದಕ್ ಮನೋಜ, ಏ ಹಂಗೆಲ್ಲ ಆಗಂಗಿಲ್ಲ, ಅವನು 50 ಕಾರ್ಗಳು ಓನರು ಅಂತ. ಅದಕ್ಕೆ ರಂಗನಾಥ್, ಏನ್ 50 ಕಾರ್ ಓನರ್ ಅಲ್ಲ, ಮುಂದೆ ಆಗ್ತಾನಲ್ಲ ಅವಾಗ ಇದು ಅನುಭವ ಆಗ್ಲಿ ಅಂತ ಅಷ್ಟೇ, ಎಲ್ಲೋದ ಅವನು ಅಂತ ಕೇಳ್ತಾನೆ ಮನೋಜ. ಅವಾಗ ರಂಗನಾಥ್ ಹೇಳ್ತಾರೆ, ಸಕ್ಕರೆನ ನೋಡಿ ಅವ್ರು ಅಮಿತಾಬ್ ಬಚ್ಚನ್ ಐಶ್ವರ್ಯ ಎಲ್ಲ ಪಕ್ಕಾ ದೇಸಿ, ನೋಡಕ್ಕೆ ಭಾರತಿ ರಾಜ್ಕುಮಾರ್ ಇದ್ದಂಗಿಲ್ವೇನೆ. ರಂಗನಾಥ್ ಏನಪ್ಪಾ ಮಾಡ್ತಿದ್ದೆ ಅಲ್ಲಿ, ಬಾಪ ಎಲ್ಲಿಗೆ ಅಂತ ಅಂತಾರೆ. ಅವಾಗ ಬಂದೆ, ಅಪ್ಪ ಹೆಂಗಿದ್ದೀನಿ ಅಂತ, ಸೂಪರ್ ಆಗಿದ್ದೀಯಾ ಅಂತ. ಅದಕ್ಕೆ ಸಕ್ಕರೆ ಹೇಳ್ತಾಳೆ, ಅವ್ರಿಬ್ರನ್ ಜೋಡಿ ನೋಡಿ ಇವ್ರದ್ದೇನು ಸುಮಾರಾಗಿದೆ ಅಂತ. ಅದಕ್ಕೆ ಶ್ರುತಿ ಹೇಳ್ತಾಳೆ, ಸುಮ್ನಿರಿ ಅತ್ತೆ, ಮೀನಾ ಮಾತ್ರ ಮುದ್ದ ಕಾಣ್ತಿದ್ದಾರೆ ಅಂತ. ಅದಕ್ಕೆ ಸೂರ್ಯ ಹೇಳ್ತಾನೆ, ಅಂದಾನ ಒಂದು ಊರಿದೆ, ಅದಕ್ಕೆ ಮೊದ್ಲೇ ಎಣ್ಣೆ ನನ್ ಮೀನಾ ಅಂತ ಹೇಳ್ತಾನೆ. ಅವಾಗ ಸೂರ್ಯ ಪೂಜೆ ನೋಡ್ಬಿಟ್ಟು, ಏನಮ್ಮ ನೀನು, ಯಾರಮ್ಮ ನೀನು, ನನ್ನ ಹೆಂಡ್ತಿನ ಹಂಗೆ ನೆಟ್ಟಿಗೆ ನೆಟ್ಬಿಟ್ಟಿದ್ಯಲ್ಲ, ದೃಷ್ಟಿಗಳಾಯ್ತದೆ ನನ್ನ ಹೆಂಡ್ತಿಗೆ ಅಂತಾರೆ. ಆಯ್ತು ಬಿಡಿ, ನಾನೇನ್ ನಿಮ್ ಹೆಂಡ್ತಿ ನೋಡಲ್ಲ ಅಂತ ಹೇಳ್ತಾಳೆ ಪೂಜಾ. ಅಪ್ಪಯ್ಯ ಬಾಪ ಎಲ್ಲಾರು ಒಂದ್ ಸೆಲ್ಫಿ ತಗೊಳ್ಳೋಣ ಅಂತ. ಅದಕ್ಕೆ ರಂಗನಾಥ್, ಬೇಡಪ್ಪ ನನ್ಗೇನ್ ಬೇಡಪ್ಪ, ನೀವುಗಳೆಲ್ಲ ತಗೊಳ್ಳಿ, ತುಂಬಾ ಚೆನ್ನಾಗಿ ರೆಡಿ. ಏ ಇಲ್ಲಪ್ಪ, ಎಲ್ಲಾರು ಸೇರಿ ಒಂದ್ ಸೆಲ್ಫಿ ತಗೊಳ್ಳೋಣ ಅಂತ ಹೇಳಿ ಸೂರ್ಯ ಒಂದ್ ಸೆಲ್ಫಿ ತಗೊಳಕ್ ಹಿಡ್ಕೊಳ್ತಾರೆ. ಅಷ್ಟ್ರಲ್ಲಿ ಮನೋಜಂಗೆ ಫೋನ್ ಕಾಲ್ ಬಂತು ಅಂತ ಸೂರ್ಯನ ಕೈಗೆ ರಪ್ಪ ಅಂತ ಹೊಡೆದ್ಬಿಡ್ತಾನೆ. ಹೊಡೆದಿದ ತಕ್ಷಣ ಆ ಫೋನು ಆಪೋಸಿಟ್ ಇದ್ದಿದ್ದು ರೋಹಿಣಿ ಕಾಲ್ ಹತ್ರ ಬಿದ್ದೋಗುತ್ತೆ. ರೋಹಿಣಿ ಆ ಫೋನ್ ಎತ್ಕೊಂಡು ಇಮಿಡಿಯೇಟ್ಲಿ ಕೈಯಲ್ಲಿ ಇಟ್ಕೊಬಿಡ್ತಾಳೆ. ಆದ್ರೂನು ಅವನು, ಏನೋ ನೀನ್ ಕಣ್ ಕಾಣಲ್ವೇನೋ, ಯಾಕೋ ಹಿಂಗ್ ಮಾಡ್ದೆ ಅಂತ. ಬಿಡಿ ನಾನೇ ಫೋಟೋ ತೆಗಿತೀನಿ ಹಿಡ್ಕೊಳ್ಳಿ ಅಂತ. ಏನ್ ಬೇಡ, ನನಗೂ ಕೈ ಇದೆ, ನಾನೇ ತಕ್ಕೋತೀನಿ ಅಂತ ಹೇಳ್ತಾನೆ. ಬಾ ಮೀನಾ, ನಾವ್ ಇಲ್ಲಿ ಫೋಟೋನೇ ತಕೊಳ್ಳೋದ್ ಬೇಡ, ಅಲ್ಲೋಗ್ ತಕೊಳ್ಳೋಣ ಬಾ ಅಂತ ಹೇಳಿ ಕರ್ಕೊಂಡು ಹೊರ್ಟೋಗ್ತಾನೆ. ಅವಾಗ ರೋಹಿಣಿಗೆ ಡಿಸಪಾಯಿಂಟ್ ಆಗುತ್ತೆ, ಇಬ್ರು ಒಬ್ರಿಗೊಬ್ರು ನೋಡ್ಕೋದು ಮಿಸ್ ಆಗುತ್ತಲ್ಲ ಫೋನು ಅಂತ. ಅವಾಗ ಮನೋಜಂಗೆ ಒಂದ್ ಕಾಲ್ ಬರುತ್ತೆ, ಸರ್ ಬಂದ್ರು ಅಂತ. ಹೋಗಿ ಅವ್ರನ್ನ ಲಿಫ್ಟ್ ಇಂದ ಇನ್ವೈಟ್ ಮಾಡಿ ಕರ್ಕೊಂಡ್ ಬಂದು ಫಂಕ್ಷನ್ ಅಲ್ಲಿ ಕುತ್ಕೋತಾರೆ. ಅವ್ರು ಅದನ್ನೆಲ್ಲ ನೋಡಿ, ವಾವ್ ತುಂಬಾ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದೀರಿ, ಇವತ್ತು ನಿಮ್ಮ ಆನಿವರ್ಸರಿ ಅಲ್ವಾ, ಹ್ಯಾಪಿ ಆನಿವರ್ಸರಿ ಅಂತ ರೀಚ್ ಮಾಡ್ತಾರೆ. ಮನೋಜ್ ಹೇಳ್ತಾರೆ, ಸರ್ ಇವ್ರು ನನ್ನ ವೈಫು ರೋಹಿಣಿ ಅಂತ ಹೇಳಿ ಪರಿಚಯ ಮಾಡ್ಕೊಳ್ತಾರೆ. ಆಮೇಲೆ ಇವ್ರು ನಮ್ಮ ತಂದೆ ರಂಗನಾಥ್, ನಮ್ ತಂದೆ ರೈಲ್ವೆ ಡಿಪಾರ್ಟ್ಮೆಂಟ್ ಒಂದು ದೊಡ್ಡ ಪೋಸ್ಟಲ್ಲಿ ಇದ್ರು ಸರ್ ಅಂತಾರೆ. ಅದಕ್ಕೆ ಹೌದಾ, ವಾವ್, ನಮ್ ತಾಯಿ ಕೂಡ ತುಂಬಾ ಡ್ಯಾನ್ಸ್ ಕ್ಲಾಸ್ ಅಕಾಡೆಮಿ ನಡೆಸ್ತಾ ಇದಾರೆ ಸರ್ ಅಂತಾರೆ. ಅದಕ್ಕೆ ರಂಗನಾಥ್ ಹೇಳ್ತಾರೆ, ಏ ನೀನ್ ಬರೀ ಡಮ್ಮಿ ಅಲ್ವೇನೆ ಅಂತ. ಅವಾಗ ಸಕ್ಕರೆ ಒಂದ್ ಕೊಡ್ತಾಳೆ ರಂಗನಾಥ್ಗೆ. ನಿಮ್ಮಂತ ರಿಚ್ ಫ್ಯಾಮಿಲಿಯನ್ನು ಮೀಟ್ ಮಾಡಿ ನಮ್ಗೆ ತುಂಬಾ ಖುಷಿ ಆಯ್ತು ಅಂತ ಹೇಳಿ ಅವ್ರಿಗೊಂದು ಫೋನ್ ಬರುತ್ತೆ. ಫೋನಲ್ಲಿ ಮಾತಾಡಕ್ಕೆ ಪಕ್ಕಕ್ಕೆ ಹೋಗ್ತಾರೆ. ಇಲ್ಲಿ ಅಲ್ವೇನೋ ಫಾರಿನ್ ಅವನು, ಹಾಗಾದ್ರೆ ಇವನ ಹತ್ರ ಇವಾಗ ಹೋಗಿ ನಾವಿಬ್ರು ಮಾತಾಡೋಣ ಬಾರೋ ಅಂತ. ಏನಂತಾನೋ, ಏ ನನ್ ಮನೋಜ ಹಿಂಗ್ ಹಿಂಗೆ ಇವ್ನ್ ಸರಿ ಇಲ್ಲ, ದೊಡ್ಡ ಫ್ರಾಡು ಅಂತ ಹೇಳೋಣ ಅಂತ. ಏ ಹಂಗೆಲ್ಲ ಮಾಡಕ್ಕಾಗುತ್ತೇನೋ ಅಂತ ರವಿ ಕೇಳ್ತಾನೆ. ಏ ಹಂಗೆಲ್ಲ ಮಾಡಿದ್ರೆ ಏನಾಗುತ್ತೆ, ಅಷ್ಟೇ ಸಖತ್ತಾಗಿ ಮಜಾ ಬರುತ್ತೆ ಕಣೋ ಅಂತ ಹೇಳ್ತಾನೆ ರವಿ. ರಂಗನಾಥ್ಗ್ ಭಯ ಆಗ್ಬಿಟ್ಟು ಬಾರೋ ಇಲ್ಲಿ ಮಾತಾಡೋಣ ಅಂತ ಹೇಳ್ತಾನೆ. ಅಲ್ಲಿ ಕರ್ಕೊಂಡು ಹೋಗ್ಬಿಟ್ಟು ಸ್ವಲ್ಪ ದೂರ್ಗೆ ಏನು ಬಿಸ್ನೆಸ್ ಮ್ಯಾನ್ಗಳು, ನಾವು ಬಿಸ್ನೆಸ್ ಅವರು ಅಂತ ಹೇಳ್ತಿದ್ವಿ. ಅಪ್ಪ ನನ್ ಬಿಸ್ನೆಸ್ ಅಲ್ವಾ, ನಮ್ದೆಲ್ಲ ಫ್ಯಾಮಿಲಿ ಅಲ್ವಾ, ಅದಕ್ಕೆ ಬಿಸ್ನೆಸ್ ಫ್ಯಾಮಿಲಿ ಅಂತ ಹೇಳಿದ್ವಿ. ಅಪ್ಪ ನೋಡು, ನನಗೆ ಏನ್ ಹೇಳಿದ್ರು ಅದಕ್ಕೆ ನೀನು ಹ್ಞೂ ಅಂತ ಹೇಳ್ಬೇಕು ಅಷ್ಟೇ ಅಪ್ಪ, ಅದನ್ ಬಿಟ್ಟು ಬೇರೆದೇನೇನು ಹೇಳ್ಬೇಡಪ್ಪ ಅಂತ ಹೇಳ್ತಾನೆ. ಅಪ್ಪ ಅವ್ರೇನಾರು ನಿಂಗೆ ಕೇಳಿದ್ರೆ ಏನಂತ ಹೇಳ್ತೀಯಪ್ಪ ಅಂತ. ನಾನು ಹ್ಞೂ ಅಂತ ಹೇಳ್ತೀನಪ್ಪ, ಯಾವ್ದೋ ದೊಡ್ಡ ಪೋಸ್ಟ್ ಹೆಸ್ರು ಹೇಳಪ್ಪ ಅಂತ ಹೇಳ್ತಾರೆ. ಅದಕ್ಕೆ ಹ್ಞೂ ಅಂತ ಹೇಳು ಅಂತಲ್ಲಪ್ಪ, ಅದಕ್ಕೆ ನಾನು ಹ್ಞೂ ಅಂತಾನೆ ಹೇಳ್ತೀನಿ ಅಂತ. ಅಷ್ಟೊತ್ತಲ್ಲಿ ಆ ಗೆಸ್ಟ್ ಕರೀತಾರೆ, ಮನೋಜ್ ಬನ್ನಿ ಅಂತ. ಆ ಸರ್ ಬಂದೆ ಅಂತ ಹೇಳಿ, ನಿಮ್ ಫ್ಯಾಮಿಲಿಯವರೇ ಇನ್ನೂ ನಂಗೆ ಪರಿಚಯ ಆಗಿಲ್ವಲ್ಲ ಅಂತ. ಏ ಖಂಡಿತ ಸರ್, ನನ್ನ ಫ್ಯಾಮಿಲಿ ಎಲ್ಲ ಪರಿಚಯ ಮಾಡಿಸ್ತೀನಿ. ಅದಕ್ಕೆ ಮನೋಜ ಸರ್ ಈಗ ಪರಿಚಯ ಆಗುತ್ತೆ ಇರಿ ಸರ್ ಅಂತ ಹೇಳ್ಬಿಟ್ಟು, ಏ ಸೂರ್ಯ ಬ್ರೋ, ರವಿ ಬ್ರೋ ಬನ್ರಿ, ಮೀನಾ ಶ್ರುತಿ ಬನ್ರಮ್ಮ ನೀವು ಅಂತ ಕರೀತಾರೆ. ಅದಕ್ಕೆ ಸೂರ್ಯ ಹೇಳ್ತಾನೆ, ಇದೇನೋ ಇದು ಬ್ರೋ ಬ್ರೋ ಬೋ ಅಂತ ಕರಿತಾವನಲ್ಲ ಅಂತ, ಕಮ್ ಅಂತಿದ್ದಾನೆ ಏನೋ ಇದು ಅಂತ. ಬನ್ನಿ ಅಂತ ನಡೀರಿ ಹೋಗಿ ಮಾತಾಡ್ಸೋಣ ಅಂತ ಎದ್ದೋಗಿ ಎಲ್ಲರೂ ಮಾತಾಡ್ಸ್ತಾರೆ. ಮನೋಜ ಸೂರ್ಯನ ಇವ್ನು ನನ್ನ ಸೆಕೆಂಡ್ ಬ್ರೋ, ಇವನು 50 ಕಾರ್ ಇಟ್ಟಿದ್ದಾನೆ ಅಂತ ಹೇಳ್ತಾನೆ. ಅದಕ್ಕೆ sir oh how really how to do ಅಂತ ಸೂರ್ಯನ್ಗೆ ಕೇಳ್ತಾನೆ. ಅದಕ್ಕೆ ಸೂರ್ಯ ಹೇಳ್ತಾನೆ, I do first first gear, next accelerate, brake, nice road, next road, super doing. ಅವ್ನ್ ಮನೋಜಂಗ್ ಭಯ ಶುರುತ್ತೆ. ಸರ್ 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 ಅವನು ಮುಂಚೆ ಸ್ವಲ್ಪ ಕಾರ್ ಇತ್ತು, ಈಗ ಜಾಸ್ತಿ ಕಾರ್ ಆಗಿದೆ, ಈ ಓವರ್ ಆಲ್ ಅವರ ಇಡೀ ಭಾರತದಲ್ಲೇ ಅವನು ದೊಡ್ಡ ಕಾರ್ಗಳನ್ನ ಇಟ್ಟಿದ್ದಾನೆ ಸರ್ ಅಂತ ಹೇಳ್ತಾನೆ. ಅದಕ್ಕೆ ಸರ್ ಓ is it ಅಂತಾನೆ. ಅದಕ್ಕೆ ಸೂರ್ಯ ಹೇಳ್ತಾನೆ, ನಮ್ದು is it ಅಲ್ಲ, how is it ಅಷ್ಟೇ. ಆವಾಗ ಸರ್ ಹೇಳ್ತಾರೆ, I like you man ಅಂತ. ಅದಕ್ಕೆ ಸೂರ್ಯ ಹೇಳ್ತಾನೆ, I like you too sir. ಮೀನನ್ ತೋರಿಸಿ ಮನೋಜ್ ಹೇಳ್ತಾರೆ ಅವ್ರ ವೈಫು ಅಂತ. ಅದಕ್ಕೆ ಹೌದಾ, how do you do ಅಂತ ಕೇಳ್ತಾನೆ. ಅದಕ್ಕೆ ನಾನು ಹೂವು ಕಟ್ಕೊಂಡಿದ್ದೀನಿ ಅಂತ ಹೇಳ್ಬಿಡ್ತಾಳೆ ಮೀನಾ. ಎಲ್ಲರಿಗೂ ಶಾಕ್ ಆಗೋಗುತ್ತೆ. ಅವಾಗ ಮನೋಜ ಸರ್ ಇವ್ರದ್ದು ಫಾರ್ಮ್ ಲ್ಯಾಂಡ್ ತರ ಫ್ಲವರ್ ಲ್ಯಾಂಡ್ ಇದೆ, ಒಂದ್ 10 ಎಕ್ರೆಸ್ ಇದೆ. ಅದಕ್ಕೆ ಸೂರ್ಯ 20 ಎಕರೆ ಕಣೋ, ಆಲ್ ಓವರ್ ಇಂಡಿಯಾ ಮಾರ್ಕೆಟಿಂಗ್ ಮಾಡ್ತಾರೆ ಸರ್ ಇವರು. ಕೊನೆಗೆ ಇವ್ರು ನನ್ನ ಕೊನೆ ತಮ್ಮ ರೆಸ್ಟೋರೆಂಟ್ ಓನರ್ ಸರ್, ಇವ್ರು ಅವ್ರ ವೈಫು ಶ್ರುತಿ ಸರ್, ಅವ್ರದ್ದು ಡಬ್ಬಿಂಗ್ ಸ್ಟುಡಿಯೋನೇ ಇದೆ ಸರ್. ಈ serial ಸಿನಿಮಾದೆಲ್ಲ ಡಬ್ಬಿಂಗ್ ನಡೆಯೋದು ಇವರಿಂದಾನೆ ಸರ್. ಬೆಂಗಳೂರೆಲ್ಲ ಇದೆ ಸರ್ ಇವ್ರ ಸ್ಟುಡಿಯೋ. ಸಿಕ್ಕಾಪಟ್ಟೆ ಶ್ರೀಮಂತ ಸರ್, ಬೆಂಗಳೂರು ತುಂಬಾ ಇವ್ರ ಸ್ಟುಡಿಯೋಗಳು ಜಾಸ್ತಿ ಇದೆ sir. Wow, very good very good, ನಿಮ್ಮನ್ನ ಮೀಟ್ ಮಾಡಿದ್ದೆ ಒಂದು ಖುಷಿ. ಅಷ್ಟೊತ್ತಲ್ಲ ಆ ಗೆಸ್ಟ್ಗೆ ಒಂದು ಫೋನ್ ಕಾಲ್ ಬರುತ್ತೆ. ಸಾರಿ 1 ಮಿನಿಟ್ ಅಂತ ಹೇಳಿ ಫೋನಲ್ಲಿ ಮಾತಾಡಕ್ ಹೋಗ್ತಾರೆ. ಅವಾಗ ಮನೋಜ ಹೇಳ್ತಾನೆ, ತುಂಬಾ ಬ್ಯುಸಿ, ಫೋನ್ ಮೇಲೆ ಫೋನ್ ಕಾಲ್ ಬರ್ತಾನೆ ಇರುತ್ತೆ, ಆದ್ರೂ ನನಗೋಸ್ಕರ ಇವ್ರು ಬಂದಿರೋದು. ಅವಾಗ ಸೂರ್ಯ, ಅಣ್ಣ ಸ್ವಲ್ಪ ಬಾರೋ ಇಲ್ಲಿ, ನೀನು ಒಂಚೂರು ಬಾರೋ ರವಿ ಅಂತ ಹೇಳಿ ಅವರಿಬ್ರು ಕರ್ಕೊಂಡು ಸೂರ್ಯ ಮುಂದೆ ಬಂದು ನಿಂತ್ಕೊತಾನೆ. ಏ ಮನೋಜ, ನಂಗೆ ಸೂಟುನು ಬೂಟು ಆಯ್ತಾ ಇಲ್ಲ ಕಣೋ, ಇದೆಲ್ಲ ಬಿಚ್ಚಾಕ್ಬಿಟ್ಟು ಒಂದ್ ಚಡ್ಡಿ ಬನಿಯನ್ ಹಾಕೊಂಡ್ ಬಂದ್ಬಿಡ್ತೀನಿ ಕಣೋ. ಅಯ್ಯೋ ರೇ ಹಂಗೆಲ್ಲ ಮಾಡ್ಬೇಡ ಕಣೋ ಲೇ, ಇವತ್ತೊಂದಿನ ನಾನು ಹೇಳ್ದಂಗ್ ಕೇಳು ಅಂತ ಮನೋಜ ಬೇಡ್ಕೊತಾನೆ. ಆದ್ರೂ ಸೂರ್ಯ, ಏ ಇಲ್ಲ ಕಣೋ ನನ್ ಕೈಲಿ ಆಗ್ತಿಲ್ಲ, ಎಲ್ಲ ಬಿಚ್ಚಾಕ್ಬಿಡ್ತೀನಿ, ನನ್ಗೆ ಈಗ್ಲೇ ಬಿಚ್ಚಾಕ್ಬಿಡ್ತೀನಿ ಅಂತ. ಏ ಎಲ್ಲರೂ ನೋಡ್ತಿದ್ರು ಸುಮ್ನೆ ಹಾಕೊಳ್ಳು ಅಂತ ಹೇಳ್ತಾನೆ ಮನೋಜ. ರವಿ ಕೇಳ್ತಾನೆ, ಯಾಕೋ ಸೂರ್ಯ ಅವಳನ್ನ ಗೋಳಾಯ್ಕೋತಿ ಅಂತ, ಇನ್ನೂ ಒಂದ್ ಸ್ವಲ್ಪ ಹೊತ್ತಿದೆ ಇನ್ನೊಂಚೂರು ಮಜಾ ತಗೋಬೋದಾಯ್ತು ಅಂತಾರೆ. ಅಷ್ಟೊತ್ತಲ್ಲಿ ಹೋಗಿ ಕೇಕ್ ಕಟ್ ಮಾಡಕ್ ರೆಡಿ ಮಾಡ್ತಾರೆ. ಕೇಕ್ ಕಟ್ ಮಾಡಿಸಿ ಆ ಗೆಸ್ಟ್ ಸರ್ಗೆ ಫಸ್ಟ್ ತಿನ್ಸ್ತಾನೆ, ಆಮೇಲೆ ಅವ್ರ ಅಪ್ಪನ್ಗೆ. ಅವ್ರ ಅಪ್ಪ ಹೇಳ್ತಾರೆ ಫಸ್ಟ್ ಅಮ್ಮ ಕಣೋ ಅಂತ, ಅಮ್ಮನಿಗೆ ತಿನ್ಸ್ತಾರೆ, ಆಮೇಲೆ ಅಪ್ಪಂಗ್ ತಿನ್ಸಿ ರೋಹಿಣಿಗೆ ತಿನ್ನಿಸ್ತಾರೆ. ಅದಾದ್ಮೇಲೆ ಗೆಸ್ಟ್ ಆಗಿ ಬಂದಿದ್ದಂತ ಈ ಕಾರ್ಯಕ್ರಮಕ್ಕೆ ಕೇಂದ್ರ ಬಿಂದು ನಮ್ಮೆಲ್ಲರ ಆದರ್ಶ ವ್ಯಕ್ತಿಗಳಾದ ನಮ್ಮ ದೀಪ್ ದಾಸ್ ಗುಪ್ತಾ ಅವರು ನಮ್ಮನ್ನ ಉದ್ದೇಶಿಸಿ ಎರಡು ಮಾತಾಡ್ಬೇಕು ಅಂತ ಕೇಳ್ಕೊತೀನಿ ಅಂತ ಹೇಳ್ತಾರೆ. ಸೂರ್ಯ ಹೇಳ್ತಾನೆ ಬಂದು, ಏಯ್ ಫಸ್ಟ್ ಅಪ್ಪ ಹೆಂಗ್ ಕೊಡೋ ಅಂತ, ಏಯ್ ಹೋಗೋ ಸುಮ್ನೆ ಅಂತ ಹೇಳ್ತಾರೆ. ಅವಾಗ ಗೆಸ್ಟ್ ಸಾರ್ ಬಂದೆ ಹೇಳ್ತಾರೆ, ಮನೋಜನ ಮೇಧಾವಿಗೆ ಜನ್ಮ ಕೊಟ್ಟಂತ ಅವರು ಮೊದ್ಲು ಮಾತಾಡಿದ್ರೆ ಚೆನ್ನಾಗಿರುತ್ತೆ ನನ್ಗಿಂತ, ಬನ್ನಿ ಸರ್ ನೀವೇ ಮಾತಾಡಿ ಅಂತ ಅವ್ರಿಗೆ ಮೈಕ್ ಕೊಡ್ತಾರೆ. ರಂಗನಾಥ್ ಬಂದು ಮಾತಾಡೋಕ್ ಶುರು ಮಾಡ್ತಾರೆ. ಹೆತ್ತವರ ಮಕ್ಕಳ ಬೆಳವಣಿಗೆನೇ ಹೆತ್ತವರ ಮೆರವಣಿಗೆ ಸಮ ಅಂತ ಹೇಳ್ತಾರೆ. ಅವ್ರ ಹೆಸರು ಒಳ್ಳೆ ಕಾರ್ಯದಲ್ಲಿ ಒಳ್ಳೆ ಮಾರ್ಗದಲ್ಲಿ ಮಾತಾಡ್ತಾ ಇದ್ರೆ ಎತ್ತೋರ್ಗೆ ಅದಕ್ಕಿಂತ ಸಂತೋಷ ಏನಿದೆ? ಇವತ್ತಿನ ಸಂತೋಷಕ್ಕೆ ನನ್ನ ಹಿರಿ ಮಗ ಮನೋಜ, ನನ್ನ ಸೊಸೆ ರೋಹಿಣಿ ಕಾರಣ ಅಂದ್ರೆ ತಪ್ಪೇ ಆಗಲ್ಲ. ಸತ್ಯವೇ ನಮ್ಮ ತಾಯಿ ತಂದೆ, ಸತ್ಯವೇ ನಮ್ಮ ಬಂಧು ಬಳಗ, ಮೆಚ್ಚನು ಆ ಪರಮಾತ್ಮನು. ಆದ್ರೆ ಅದು ಕೇಳೋದಕ್ಕೆ ಸಾಧಾರಣವಾದ ಸಾಲುಗಳು. ಸಾಲುಗಳಾಗಿ ಬದುಕೋದು, ಆ ಸಾಲುಗಳಾಗಿ ಬದುಕೋದು ಬಹಳ ಕಷ್ಟ ಆಗುತ್ತೆ. ಪ್ರಪಂಚ ಅನ್ನೋದು ಕನ್ನಡಿ ಇದ್ದಂಗೆ, ಅದ್ರ ಮುಂದೆ ನಾವು ಹೇಗ್ ಬದುಕ್ತೀವೋ ಹಾಗೆ ಕಾಣುತ್ತೆ. ಹಾಗನ್ನೋದನ್ನ ನಾವ್ ಯಾವತ್ತೂ ಮರಿಬಾರ್ದು. ಸತ್ಯ, ನ್ಯಾಯ, ಧರ್ಮ ಅಂತ ನಡ್ಕೊಳ್ಳೋಂಗೆ ಪ್ರಪಂಚದಲ್ಲಿ ಸ್ವಲ್ಪ ತಡ ಆಗ್ಬೋದು, ಆದ್ರೆ ಯಾವತ್ತೂ ಮೋಸ ಅಂತೂ ಮಾಡಲ್ಲ. ಯಾವತ್ರಾರು ಅವ್ರಿಗೆ ಅನ್ಯಾಯ ಆದ್ರೂ ಆದ್ರೆ ಪರಮಾತ್ಮನು ಮೆಚ್ಚೋದಿಲ್ಲ. ಆದ್ರೆ ನನ್ನ ಮೂರು ಮಕ್ಕಳ ವಿಚಾರದಲ್ಲಿ ನನಗ್ ತುಂಬಾ ಹೆಮ್ಮೆ ಇದೆ. ಅವ್ನ್ ವಿದ್ಯಾವಂತನಾದ್ರೂನು ಅವನ್ಗ ಅವ್ನ್ ಮೋಸ ಮಾಡ್ಕೊಂಡೆ ಹೊರತು ಇನ್ಯಾರಿಗೂ ಮೋಸ ಅಂತೂ ಮಾಡ್ಲಿಲ್ಲ ಅವನು. ಮನೋಜ ದೊಡ್ಡ ಸ್ಥಾನಕ್ಕೆ ಇರ್ಲಿ, ನೂರಾರು ಜನಕ್ಕೆ ಅವನ ಆಸರೆ ಆಗ್ಲಿ, ನೂರಾರು ಕುಟುಂಬಕ್ಕೆ ಆಸರೆ ಆಗ್ಲಿ ಅಂತ ನಾನ್ ಮನ್ಸಾರೆ ಅವ್ನಿಗೆ ಹರಸ್ತೀನಿ. ಅವ್ರ ಗೆಸ್ಟ್ ಅವ್ರು ಹೇಳ್ತಾರೆ, ನಿಮ್ ತಾಯಿನೂ ಒಂದೆರಡು ಮಾತಾಡ್ಲಿ ಅಂತ. ಅದಕ್ಕೆ ರಂಗನಾಥ್ ಹೇಳ್ತಾರೆ, ಇಲ್ಲ ಇಲ್ಲ ಇಲ್ಲ, ಅವಳು ಮಾತಾಡೋದೆಲ್ಲ ಏನು ಬೇಡ, ಅವಳು ತುಂಬಾ ಚೆನ್ನಾಗಿ ಹಾಡು ಹೇಳ್ತಾಳೆ, ಬೇಕಾದ್ರೆ ಒಂದೆರಡು ಹಾಡ್ಲಿ ಅಂತ. ಮನೋಜ ಅದಕ್ಕೆ ಎದ್ರುಕೊಂಡು, ಅಯ್ಯಯ್ಯೋ ಬೇಡ ಬೇಡ, ನಮ್ಮಮ್ಮ ಹಾಡು ಹೇಳೋದೆಲ್ಲ ಬೇಡ ಅಂತ ಹೇಳ್ತಾನೆ. ಗೆಸ್ಟ್ ಮಾತಾಡಕ್ ಶುರು ಮಾಡ್ತಾರೆ. ಶ್ರೀ ರಂಗನಾಥ್ ಅಂತ ಅವ್ರ ಪರಿಚಯ ಆಗಿದ್ದು, ಅವ್ರ ಆದರ್ಶ ಮಾತುಗಳು ಕೇಳಿದ್ದು, ಅವ್ರ ಮಾತುಗಳನ್ನ ಕೇಳಿದ್ದು, ಅಂತ ವ್ಯಕ್ತಿಯ ಮಗ ಕೂಡ ಹಾಗೆ ಇರ್ತಾನೆ ಅನ್ನೋ ಕಾರಣದಲ್ಲಿ ಇಡೀ ಕರ್ನಾಟಕದಲ್ಲಿ ಮಾರ್ಕೆಟಿಂಗ್ ಮಾಡ್ಬೇಕು ಅಂತಿರೋ ನನ್ನ ವಸ್ತುಗಳನ್ನ ನಾನು ಮನೋಜ್ ಅವ್ರಿಗೆ ಕೊಡ್ತಾ ಇದ್ದೀನಿ. ಇವತ್ತು ಅವ್ರ ವೆಡ್ಡಿಂಗ್ ಆನಿವರ್ಸರಿನೂ ಅಲ್ಲ, ಶಾಂತಿ ಅಪ್ಲಿಕೇಶನ್ ಓಪನ್ ಮಾಡಿ ಇವತ್ತಿಗೆ 100 ದಿನ ಕಳೆದಿದೆ. ಹಾಗಾಗಿ ನನ್ನ ಕಡೆಯಿಂದ ಒಂದು ಕಿರು ಕಾಣಿಕೆಯನ್ನ ಕೊಡ್ತಾ ಇದ್ದೀನಿ ಅವ್ರಿಗೆ. ಈಗಿನ ಕಾಲದಲ್ಲಿ ಅಣ್ಣ ತಮ್ಮಂದಿರು ಅಂದ್ರೆ ಹೊಡೆದಾಡ್ಕೊಂಡು ಬಡ್ದಾಡ್ಕೊಂಡು ಎಷ್ಟೊಂದು ಜಗಳ ಆಡ್ತಾರೆ. ಆದ್ರೆ ಇಲ್ಲಿ ನಿಮ್ಮ ಇಡೀ ಫ್ಯಾಮಿಲಿ ನೋಡಿ ನಂಗೆ ತುಂಬಾ ಖುಷಿ ಆಯ್ತು. ನಿಮ್ಮ ಅಣ್ಣ ತಮ್ಮಂದಿರು ಮನೋಜನ್ ಬ್ರೋಗಳು ಮಾತ್ರ ತುಂಬಾ ಒಳ್ಳೆಯವರು ಅಂತ ಹೇಳ್ತಾರೆ. ಆದ್ರೆ ಮನೋಜ್ ಮನ್ಸಲ್ಲಿ ಅನ್ಕೋತಾನೆ, ಸೂರ್ಯ ಹೊಡೆದಿದ್ದು ಹೊಡಿತಾ ಇದ್ದಿದ್ದು ನನಗೆ ಅಂತಿದ್ದಿದ್ದೆಲ್ಲ ಅವ್ನು ನೆನ್ಸ್ಕೊಂಡು ಸೂರ್ಯನು ಮನೋಜ ಇಬ್ರು ಒಂದ್ಸತಿ ಇಬ್ರು ಒಬ್ರಿಗೊಬ್ರು ಮುಖ ನೋಡ್ಕೋತಾರೆ. ಮೀನನ್ನ ಮುಂದೆ ಕರ್ಕೊಂಡ್ಬಂದೆ, ನೋಡ್ದೆ ಮೀನಾ, ಅನ್ಯಾಯ ಎಲ್ಲ ನ್ಯಾಯವಂತರು ಸೇರ್ಕೊಂಡು ಅನ್ಯಾಯನ ಹೇಗ್ ಗೆಲ್ಸಿದೀವಿ ಅಂತ, ಸುಮ್ನೆ ಇರಿ, ಈ ಜಾಗದಲ್ಲಿ ಅವೆಲ್ಲ ಮಾತಾಡ್ಬಾರ್ದು ಅಂತ ಹೇಳ್ತಾಳೆ. ಆಯ್ತು ಬಿಡು ಅಂತ ಹೇಳ್ತಾನೆ ಸೂರ್ಯ. ಅಲ್ಲ ಬ್ರೋಕರ್ ಹಿಡ್ಕೊಟ್ಟಿದ್ ಬ್ರೋಕರ್ ಹೇಳ್ತಾನೆ, ಏನು ಬ್ರೋ ಇನ್ಮೇಲೆ ಕೋಟ್ಯಾಧೀಶ್ವರ ಆಗ್ಬಿಟ್ಟ ನಾವು ನೆನಪಿರಲ್ಲ ಅಂತ. ನಿನ್ನ ನಾನು ಸಾಯೋವರೆಗೂ ಮರೆಯಲ್ಲ ಅಂತ ಹೇಳ್ತಾನೆ ಮನೋಜ. ಹಾಗಾದ್ರೆ ಪಾರ್ಟಿ ರೆಡಿನಾ ಅಂತ. ಯಾವ ಪಾರ್ಟಿ ಅಂತಾರೆ. ಎಣ್ಣೆ ಪಾರ್ಟಿ. ಆ ಸರ್ ಪಾರ್ಟಿ ಇಲ್ಲದೆ ಅವ್ರು ಇನ್ಯಾವ ಯಾವ ಮೀಟಿಂಗು ಮಾಡಲ್ಲ ಅವರು ಅಂತ ಹೇಳ್ತಾರೆ. ಹಾಗಾದ್ರೆ ಒಂದು 10 ನಿಮಿಷ ಇರು, ನಮ್ಮ ಅಪ್ಪ ಅಮ್ಮನ ಕಳಿಸ್ಬಿಡ್ತೀನಿ, ಆಮೇಲೆ ಮಾಡೋಣ ಅಂತ. ಅದಕ್ಕೆ ಅವರು ಓಕೆ ಅಂತ ಡನ್ ಅಂತಾರೆ. ಅವ್ರ ಅಪ್ಪ ಅಮ್ಮನ ಬಂದು ಅಪ್ಪ ಅಮ್ಮ ಹೋಗಿ ಊಟ ಮಾಡಿ ಅಂತ ಹೇಳ್ತಾರೆ. ಇರೋ ಎಲ್ಲರೂ ಒಟ್ಟಿಗೆ ಮಾಡ, ಇಲ್ಲ ಇಲ್ಲ ನಂಗೆ ಜನ ಬರ್ತಿರ್ತಾರೆ ವಿಶ್ ಮಾಡೋರು, ಅದಾಗಲ್ಲ ನೀವು ಹೋಗಿ ಅಂತ ಹೇಳ್ತಾರೆ. ಅವ್ರು ರವಿನೂ ಶ್ರುತಿನ ಕರ್ಕೊಂಡು ಊಟಕ್ಕೆ ಅವ್ರ ಅಪ್ಪ ಅಮ್ಮ ಊಟಕ್ಕೆ ಹೋಗ್ತಾರೆ. ಇಲ್ಲಿ ಬ್ರೋಕರು ಫಾರಿನ್ ಬಾಟ್ಲುಗಳನ್ನ ಹಿಡ್ಕೊಂಡು ಮೆಟ್ಲು ಹಿಡ್ಕೊಂಡು ಬರ್ತಿರ್ತಾನೆ. ಫೋನ್ ರಿಂಗ್ ಆಗ್ತಾ ಇರತ್ತೆ. ಅಷ್ಟರಲ್ಲಿ ಎದುರುಗಡೆ ಸೂರ್ಯ ಸಿಗ್ತಾನೆ. ಬ್ರೋ ಒಂಚೂರು ಈ ಬಾಕ್ಸ್ ಇಟ್ಕೋತೀರಾ ಅಂತ. ಸೂರ್ಯ ಕೇಳ್ತಾ, ಇದೇನು ಬ್ರೋ ಅಂತೀರಂತ, ಬೋ ಅಂತೀರಂತ. ಬೋ ಅಲ್ಲ ಬ್ರೋ ಅಂತ ಹೇಳ್ತೇವೆ. ಫೋನ್ ಬರ್ತಾ ಇದೆ, ಒಂಚೂರು ಬಾಕ್ಸ್ನ ಹಿಡ್ಕೊಳ್ಳಿ ಬ್ರೋ, ಸ್ವಲ್ಪ ಮಾತಾಡ್ತೀನಿ ಅಂತ. ಏನಿದು ಫಾರಿನ್ ಬಾಟ್ಲು ಅಂತ. ಏ ಹೌದಾ ಅಂತ ಸೂರ್ಯ ಕೇಳ್ತಾನೆ. ಹಾಗಾದ್ರೆ ಕುಡಿತೀರಾ ಅಂತ. ಅಯ್ಯೋ 2-3 ಪೋಚ್ಕೊಬಿಡಲ್ವಾ ಅಂತ ಹೇಳ್ತಾನೆ. ಆದರೆ ಓ ಫ್ಯಾಮಿಲಿ ಇದೆ ಅಂತ ನಿಮ್ಗೆ ಭಯನಾ ಅಂತ. ಓ ನಿಮ್ಮಣ್ಣ ಫ್ಯಾಮಿಲಿ ಇದ್ದರೆ ನಾನು ನೋಡ್ಕೋತೀನಿ, ನಾನು ಮಾತಾಡ್ತೀನಿ ಬಿಡಿ, ನಿಮ್ಮ ಅಣ್ಣ ಇದ್ದಾರೆ, ಮನೋಜ ಇದ್ದಾನೆ ಅಂತಲೂ ಹೆದ್ರುಕೋಬೇಡಿ, ತಗೊಳ್ಳಿ, ಇನ್ನೇನು ಪಾರ್ಟಿ ಶುರು ಆಗುತ್ತೆ ಅಂತ ಹೇಳ್ತಾರೆ. ಅದಕ್ಕೆ ಸೂರ್ಯ ಹೇಳ್ತಾನೆ, ಆಯಿತು ಬಿಡಿ, ನಿಮ್ಗೆ 2-3 ಥ್ಯಾಂಕ್ಸ್ಗಳನ್ನ ಹೇಳ್ಬಿಡ್ತೀನಿ ಅಂತ ಹೇಳ್ತಾನೆ. ಮನೋಜ ಸೂರ್ಯನ ಸೈಡಲ್ಲಿ ಎಳ್ಕೊಂಡು ಬಂದು ಹೇಳ್ತಾನೆ, ನೋಡಪ್ಪ ತಂದೆ, ಇವತ್ತು ಮಾತ್ರ ನೀನು ಯಾವ ಕಾರಣಕ್ಕೂ ಕುಡಿಬೇಡ ಅಂತ. ಯಾಕೆ ಅಂದರೆ ನೀನು ಹೆಂಗೋ ಎಲ್ಲ ಬ್ಯಾಲೆನ್ಸ್ ಮಾಡಿ ಇಟ್ಟಿದ್ದೀನಿ, ನೀನೇನೋ ಕುಡಿದ್ಬಿಟ್ಟು ಎಲ್ಲ ಹಾಳು ಮಾಡಿಬಿಟ್ರೆ ಅಷ್ಟೇ ನನ್ನ ಕತೆ ಅಂತ ಹೇಳ್ತಾನೆ. ಅದಕ್ಕೆ ಸೂರ್ಯ ಹೇಳ್ತಾನೆ, ಇವತ್ತೊಂದಿನ ನೀನು ಹೇಳ್ದಂಗೆ ಕೇಳ್ತೀನಿ ಅಂತ ಹೇಳಿದ್ದೀನಿ, ಕೇಳ್ತೀನಿ ಬಿಡು ಅಂತ. ಅದಕ್ಕೆ ಮನೋಜ್ ಹೇಳ್ತಾನೆ, ಸರಿ ಸರಿ ಹೋಗಿ ಊಟ ಮಾಡು. ಅದಕ್ಕೆ ಸೂರ್ಯ ಹೇಳ್ತಾನೆ, ನಾನು ಮಾಡೋದು ಗೊತ್ತಿದ್ದೀನಿ, ನೀನು ಹೋಗು ಅಂತ ಹೇಳ್ತಾನೆ. ಅದಕ್ಕೆ ಸೂರ್ಯ ಮೀನಾ ಬಂದು ಕೇಳ್ತಾಳೆ ಏನು ಅಂತ. ಏ ಇಲ್ಲ ಇದೇ ತಗೋಬೇಡ ಅಂದ್ರೆ ಅದಕ್ಕೆ ನಾನು ಅಂದೆ. ಮೀನಾ ಅದಕ್ಕೆ ಕಣ್ಸಲ್ಲಿ ಹೇಳ್ತಾನೆ, ಹ್ಞೂ ಅದು ನೆನಪಿರ್ಲಿ ಅನ್ನೋ ಥರ. ಇಲ್ಲಿ ಸಕ್ಕರೆನೂ ರಂಗನಾಥ್ ಇಬ್ಬರು ಊಟ ಮಾಡ್ಕೊಂಡು ಹಾಲಿಂದ ಹೊರಗೆ ಬರ್ತಾರೆ. ಏನು ಊಟಗಳು, ಅಯ್ಯೋ ಏನು ಪಲ್ಯಗಳು, ಏನು ಸ್ವೀಟ್ಗಳು, ಎಷ್ಟು ಚೆನ್ನಾಗಿತ್ತಲ್ವೇನ್ರಿ ಅಂತ. ಅದಕ್ಕೆ ರಂಗನಾಥ್ ಹೇಳ, ಹಾಗೆ ಕಣೆ ಅವೆಲ್ಲ ಈ ದೊಡ್ಡ ದೊಡ್ಡ ಪಾರ್ಟಿಗಳಲ್ಲಿ ದೊಡ್ಡ ದೊಡ್ಡವ್ರು ಬರ್ತಾರೆ ಅಂತ ಹೇಳಿ ದೊಡ್ಡ ದೊಡ್ಡದಾಗಿ ಅಡುಗೆ ಮಾಡಿ ಚೆನ್ನಾಗಿ ಇಟ್ಟಿರ್ತಾರೆ ಕಣೆ. ಅವತ್ತು ರಂಗನಾಥ್ ಸೂರ್ಯನು ಮೀನನ ರವಿನ ಶ್ರುತಿನ ಮನೋಜನ ರೋಹಿಣನೆಲ್ಲಾನು ಕರೀತಾರೆ. ಊಟ ಆಯ್ತೇನಪ್ಪ ಸೂರ್ಯ ಅಂತ. ಎಲ್ಲ ಮಾಡಬೇಕು ಅಂತ ಎಲ್ಲಾರನ್ನೂ ಕರೆದ್ಬಿಟ್ಟು, ನೋಡಪ್ಪ ಪಾರ್ಟಿ ಅಂದರೆ ಬೇರೆ ಇದೆ ಅಂತ ಹೇಳ್ತಿದ್ದಾರೆ. ಈಗ ಹೇಗಿದ್ದೀರೋ 3 ಜನನು ಮನೆಗೆ ಬಂದಾಗೂ ಹಾಗೆ ಇರಬೇಕು, ಸ್ವಲ್ಪ ವ್ಯತ್ಯಾಸ ಆದರೂ ನಾನು ಸುಮ್ಮನೆ ಇರಲ್ಲ. ಅದಕ್ಕೆ ರವಿ ಹೇಳ್ತಾನೆ ಆಯ್ತಪ್ಪ ಅಂತ, ಮನೋಜನು ಆಯ್ತಪ್ಪ ಅಂತಾನೆ. ಇಲ್ಲಿ ಸೂರ್ಯಂದೇ ಇರೋದು ಆ ತೊದ್ಲಿ ತೊದ್ಲಿ ಹ್ಞೂ ಆಯ್ತಪ್ಪ ಅಂತ ಹೇಳ್ತಾನೆ. ಅದಕ್ಕೆ ರಂಗನಾಥ್ ಹೇಳ್ತಾನೆ, ಏನಪ್ಪ ಆಯ್ತಪ್ಪ ಅಂತ ಈ ಅನುಮಾನದಲ್ಲಿ ಹೇಳ್ತಿದೀಯ ಯಾಕೆ ಅಂತ. ಅದಕ್ಕೆ ಸಕ್ಕರೆ ಹೇಳ್ತಾಳೆ, ದುಡ್ಡು ಕೊಟ್ಟು ಕುಡಿಯೋನ್ಗೆ ಪುಸ್ಕಟೆ ಸಿಕ್ಕಿದ್ರೆ ಬಿಟ್ಟಿ ಸಿಕ್ಕಿದ್ರೆ ಕುಡಿದೇ ಬಿಡ್ತಾನ ಅಂತ ಹೇಳ್ತಾನೆ. ಅದಕ್ಕೆ ಮನೋಜ್ ಹೇಳ್ತಾನೆ, ಅಯ್ಯೋ ಅಮ್ಮ ಅಪ್ಪ ಯಾವ ಕಾರಣಕ್ಕೂ ಸೂರ್ಯ ಕುಡಿಯಲ್ಲಪ್ಪ, ನಾನಿದ್ದೀನಿ ಅಂತ ಹೇಳ್ತಾನೆ ಮನೋಜ. ನಾಳಿನ ಎಪಿಸೋಡ್ಗಾಗಿ ನನ್ನ ಬ್ಲಾಗನ್ನು ಚೆಕ್ ಮಾಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ಜೈ ಶ್ರೀರಾಮ್.